ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ವಿಕರ್ಣ, ಹೇಳು, ದ್ರೌಪದಿಯು ನಮಗೆ ಸೇರಿದವಳಲ್ಲ ಎನ್ನುವುದನ್ನು ಹೇಗೆ ಸಮರ್ಥಿಸಿಕೊಳ್ಳುವೆ? ಯುಧಿಷ್ಠಿರ ತನ್ನ ಸರ್ವಸ್ವವನ್ನು ಪಣಕ್ಕೊಡ್ಡಿದ, ಹೌದಲ್ಲವೇ? ಅವನ ಭೋಗ ಸಂಪದಗಳಲ್ಲಿ ದ್ರೌಪದಿಯು ಒಬ್ಬಳು, ಹೌದಲ್ಲವೇ? ದ್ರೌಪದಿಯನ್ನು ನೀನು ಇನ್ನೂ ಪಣಕ್ಕೊಡ್ಡಿಲ್ಲ ಎಂದು ಶಕುನಿ ನೆನಪು ಮಾಡಿದ. ಯುಧಿಷ್ಠಿರ ಅವನ ಮಾತನ್ನು ಒಪ್ಪಿದ, ಅವಳನ್ನು ಪಣಕ್ಕೊಡ್ಡಿದ, ಅವಳನ್ನು ಸೋತ. ಆದರೂ ನೀನು ಹೇಳುತ್ತಿದ್ದೀಯಾ ಅವಳನ್ನು ಜಯಿಸಿಲ್ಲ ಎಂದು. ಹೇಗೆ ಹೇಳುವೆ ನೀನು ಇದನ್ನು? ರಜಸ್ವಲೆಯಾಗಿರುವಾಗ ಏಕವಸ್ತ್ರದಲ್ಲಿರುವ ಅವಳನ್ನು ಈ ಸಭೆಗೆ ಕರೆತಂದದ್ದು ಸರಿಯಲ್ಲ ಎಂದು ನೀನು ಹೇಳುತ್ತಿದ್ದೀಯೆ. ಅದು ಸರಿ ಏಕೆ ಎಂಬುದನ್ನು ನಾನು ಹೇಳುತ್ತೇನೆ ಕೇಳು. ಮಹಿಳೆ ಏಕಪತಿವ್ರತಸ್ಥಳಾಗಿರಬೇಕೆಂಬುದು ವಿಶ್ವದಾದ್ಯಂತ ಮಾನ್ಯ ಮಾಡಲಾಗಿರುವ ಸಂಗತಿ. ಇದು ಲೋಕದ ಆಚಾರ. ಇದು ದೈವ ನಿಯಾಮಕ ಎಂದು ಹೇಳಲಾಗುತ್ತದೆ. ಈ ಸ್ಪಷ್ಟವಾದ ನಿಯಮವನ್ನು ಮೀರಿ ದ್ರೌಪದಿ ಐವರು ಗಂಡಂದಿರನ್ನು ಹೊಂದಿದ್ದಾಳೆ. ಅವಳು ಪತಿವ್ರತೆಯಲ್ಲ ಎಂಬುದು ಸ್ಪಷ್ಟ. ಆದ್ದರಿಂದ ಅವಳನ್ನು ಎಳೆದು ತಂದಿದ್ದರಲ್ಲಾಗಲಿ ಅಥವಾ ರಜಸ್ವಲೆಯಾಗಿರುವಾಗ ಏಕವಸ್ತ್ರಧಾರಿಣಿಯಾಗಿರುವಾಗ ವಿವಸ್ತ್ರಗೊಳಿಸುವುದರಲ್ಲಾಗಲಿ ಅಚ್ಚರಿಯುಂಟುಮಾಡುವಂತಹದ್ದು ಏನೂ ಇಲ್ಲ, ಅಶ್ಲೀಲವಾದದ್ದು ಏನೂ ಇಲ್ಲ. ಇಷ್ಟು ಹೇಳಿದ ನಂತರ ಕರ್ಣ ದುಶ್ಯಾಸನನ ಕಡೆಗೆ ತಿರುಗಿ ನುಡಿದ. ದುಶ್ಯಾಸನ, ವಿಕರ್ಣನ ಮಾತುಗಳನ್ನು ಕೇಳುತ್ತಾ ಕಾಲಹರಣ ಮಾಡುವುದರಲ್ಲಿ ಏನೂ ಉಪಯೋಗವಿಲ್ಲ. ಅವನು ದೊಡ್ಡಣ್ಣನಂತೆ ನಟಿಸುತ್ತಾನೆ. ವಾಸ್ತವದಲ್ಲಿ ಅವನಿನ್ನೂ ಬಾಲಕ. ಪಾಂಡವರನ್ನು ವಿವಸ್ತ್ರಗೊಳಿಸು, ಅಂತೆಯೇ ಪಾಪಿ ದ್ರೌಪದಿಯನ್ನು. ಕರ್ಣನ ಮಾತುಗಳನ್ನು ಕೇಳಿದ ಪಾಂಡವರು ತಮ್ಮ ದೇಹದ ಮೇಲ್ಭಾಗದ ವಸ್ತ್ರಗಳನ್ನು ತೆಗೆದೆಸೆದರು. ಸಭೆಯು ನೋಡುತ್ತಿದ್ದಂತೆ ದುಶ್ಯಾಸನನು ದ್ರೌಪದಿಯ ಸೀರೆಯನ್ನು ಸೆಳೆಯಲಾರಂಭಿಸಿದ. ದುಶ್ಯಾಸನ ಅವಳ ಸೀರೆಯನ್ನು ಎಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಸೆಳೆಯುತ್ತಿದ್ದ. ದ್ರೌಪದಿ ಎಷ್ಟು ಸಮಯ ಈ ಬಲಪ್ರಯೋಗವನ್ನು ತಡೆದುಕೊಳ್ಳಬಲ್ಲಳು? ದುಶ್ಯಾಸನನು ಸೀರೆಯನ್ನು ಸೆಳೆಯುತ್ತಿದ್ದಾಗ ಅವಳು ಕೃಷ್ಣನನ್ನು ಸ್ಮರಿಸಿದಳು. ಕೃಷ್ಣನಿಗೆ ಶರಣಾಗಿ ಮನದಾಳದಿಂದ ಅವನಲ್ಲಿ ಮೊರೆಯಿಟ್ಟಳು. ಹೇ ಕೃಷ್ಣ, ದ್ವಾರಕೆಯ ಪ್ರಭು ಕೇಶವ, ಹೇ ಮುರಾರಿ, ಕೌರವರು ನನ್ನನ್ನು ಘೋರವಾಗಿ ಅವಮಾನಿಸುತ್ತಿರುವುದು ನಿನಗೆ ತಿಳಿಯದೆ? ನೀನು ಜನಾರ್ದನ, ಲಕ್ಷ್ಮೀಪತಿ, ವ್ರಜದ ಮಹಾರಾಜ, ದೀನರ ಉದ್ಧಾರಕ, ನನ್ನನ್ನು ಕಾಪಾಡು. ಹೇ ಕೃಷ್ಣ, ಯೋಗೀಶ್ವರ, ವಿಶ್ವಾತ್ಮನೇ, ನಾನು ನಿನ್ನ ಸೇವಕಿಯ ಸೇವಕಿ. ಯಾತನೆಯಲ್ಲಿದ್ದೇನೆ, ನನ್ನ ಶಕ್ತಿ ಉಡುಗುತ್ತಿದೆ, ರಕ್ಷಿಸು. ನಾನು ನಿನಗೆ ಶರಣಾಗತಳಾಗಿದ್ದೇನೆ, ಕಾಪಾಡು. ದ್ರೌಪದಿ ಅಂಗೈಗಳಲ್ಲಿ ಮುಖ ಮುಚ್ಚಿಕೊಂಡು ಅಳುತ್ತಾ ಕೃಷ್ಣನನ್ನು ಪ್ರಾರ್ಥಿಸತೊಡಗಿದಳು. ಕೃಷ್ಣನಿಗೆ ದ್ರೌಪದಿಯ ಮೊರೆಯು ಕೇಳಿಸಿತು. ಅವಳ ನೆರವಿಗೆ ಧಾವಿಸಿದ ದ್ರೌಪದಿಯು ಆರ್ತಳಾಗಿ ಅಳುತ್ತಾ ಕೃಷ್ಣನಲ್ಲಿ ಮೊರೆಯಿಟ್ಟಳು. ಕೃಷ್ಣನು ಅದೃಶ್ಯನಾಗಿದ್ದುಕೊಂಡು ದ್ರೌಪದಿಯ ಮೊರೆಯನ್ನು ಆಲಿಸಿ ಹಲವು ಬಣ್ಣಗಳ ಬಗೆ ಬಗೆಯ ಸೀರೆಗಳನ್ನು ಅವಳಿಗೆ ಅನುಗ್ರಹಿಸಿ ಅಕ್ಷಯವಾಗಲಿ ಎಂದನು. ದ್ರೌಪದಿಗೆ ಸೀರೆಯ ಮೇಲಿನ ಹಿಡಿತ ಸಡಿಲವಾಗತೊಡಗಿತು. ದುಶ್ಯಾಸನನು ಸೀರೆಯನ್ನು ಸೆಳೆಯುತ್ತಲೇ ಇದ್ದ. ಅದು ಅಕ್ಷಯವಾಗುತ್ತಿತ್ತು. ದುಷ್ಟ ದುಶ್ಯಾಸನನ ಬಾಹುಗಳು ಸೀರೆಯನ್ನು ಸೆಳೆದು ಸೆಳೆದು ಬಹುವಾಗಿ ಬಳಲಿದವು. ದುಶ್ಯಾಸನನು ಮತ್ತಷ್ಟು ರೋಷದಿಂದ ಸೀರೆ ಸೆಳೆದ. ದ್ರೌಪದಿಯು ಅಳುತ್ತಾ ಕೃಷ್ಣನನ್ನು ಪ್ರಾರ್ಥಿಸುತ್ತಲೇ ಇದ್ದಳು. ಸೆಳೆದ ಸೀರೆಗಳು ನೆಲದ ಮೇಲೆ ಆಕಾಶದೆತ್ತರ ಬಿದ್ದಿದ್ದವು. ಅವನು ಸೆಳೆಯುತ್ತಲೇ ಇದ್ದ. ದ್ರೌಪದಿಯ ಸೀರೆ ಅಕ್ಷಯವಾಗುತ್ತಲೇ ಇತ್ತು. ನೆಲದ ಮೇಲೆ ಸೀರೆಗಳ ರಾಶಿ ಬೆಳೆಯುತ್ತಿತ್ತು. ಇದನ್ನು ಕಂಡು ಆಸ್ಥಾನವು ಬೆರಗಾಯಿತು. ನೆರೆದಿದ್ದ ರಾಜರು ಉಘೇ ಉಘೇ, ದ್ರೌಪದಿಗೆ ಜಯವಾಗಲಿ ಎಂದು ಉದ್ಘೋಷ ಮಾಡಿದರು. ಭೀಮನ ಸಿಟ್ಟು ಕ್ರೋಧಗಳು ಮುಗಿಲನ್ನು ಮುಟ್ಟಿದವು. ಅವನ ತುಟಿಗಳು ಕಂಪಿಸುತ್ತಿದ್ದವು. ಅವನ ಕಣ್ಣುಗಳು ಬೆಂಕಿ ಕಾರುತ್ತಿದ್ದವು. ಕೈಗಳನ್ನು ಹೊಸೆಯುತ್ತಾ ಭೀಮನು ಗುಡುಗಿದ. ಇಲ್ಲಿ ನೆರೆದಿರುವ ಹಲವು ದೇಶಗಳ ಕ್ಷತ್ರಿಯರೇ, ನನ್ನ ಶಪಥವನ್ನು ಕೇಳಿಸಿಕೊಳ್ಳಿ. ಹಿಂದೆಂದೂ ಇಂಥ ಮಾತುಗಳು ಮನುಷ್ಯನ ಬಾಯಿಂದ ಬಂದಿರಲಿಲ್ಲ. ಪ್ರಪಂಚ ಮುಂದೆ ಇಂಥ ಮಾತುಗಳನ್ನು ಯಾರಿಂದಲೂ ಕೇಳುವುದಿಲ್ಲ. ನನ್ನ ಈ ಪ್ರತಿಜ್ಞೆ ಈಡೇರಿಸದಿದ್ದರೆ ನನ್ನ ಪ್ರಿಯ ಪೂರ್ವಜರಿರುವ ಸ್ವರ್ಗಸೀಮೆಯಲ್ಲಿ ನನಗೆ ಜಾಗ ಸಿಗದಿರಲಿ. ಭವಿಷ್ಯದಲ್ಲಿ ನಡೆಯಲಿರುವ ಯುದ್ಧದಲ್ಲಿ ನನ್ನ ಉಗುರುಗಳಿಂದ ಈ ದುರುಳನ ಎದೆ ಬಗೆದು ಅವನ ರಕ್ತ ಕುಡಿಯುತ್ತೇನೆ, ಅವನ ಸಂಹಾರ ಮಾಡುತ್ತೇನೆ. ನಾನು ವಿಫಲನಾದಲ್ಲಿ ನನಗೆ ಮೋಕ್ಷವು ಪ್ರಾಪ್ತವಾಗದಿರಲಿ. ಭೀಮನ ಪ್ರತಿಜ್ಞೆಯಿಂದ ಸಭೆಯಲ್ಲಿದ್ದವರು ದಿಕ್ಕು ತೋರದಂತಾದರು. ಎದ್ದು ನಿಂತ ರಾಜರು ಭಲೆ ಭೀಮ ಭಲೆ ಎಂದು ಘೋಷಣೆ ಮಾಡಿದರು. ದುಶ್ಯಾಸನನನ್ನು ಖಂಡಿಸಿದರು. ದುಶ್ಯಾಸನನು ಸೆಳೆದಂತೆ ದ್ರೌಪದಿಯ ಸೀರೆ ಅಕ್ಷಯವಾಗುತ್ತಾ ಹೋಯಿತು. ದುಶ್ಯಾಸನನು ಬಸವಳಿದು ಹೋದನು. ಬೆವರು ಧಾರಾಕಾರವಾಗಿ ಹರಿಯಿತು.
ದಣಿವಿನ ಜೊತೆಗೆ ಭೀಮನ ಪ್ರತಿಜ್ಞೆಯನ್ನು ಕೇಳಿದ ದುಶ್ಯಾಸನ ಮತ್ತಷ್ಟು ಬಳಲಿ ಕುಳಿತುಬಿಟ್ಟನು. ಆಸ್ಥಾನದಲ್ಲಿ ನೆರೆದಿದ್ದವರೆಲ್ಲರೂ ಪಾಂಡವರ ಪಾಡಿಗೆ ಮರುಗಿದರು. ನಾಚಿಕೆಗೇಡು ಎಂದು ದುಶ್ಯಾಸನನನ್ನು ನಿಂದಿಸಿದರು. ಸಭೆಯಲ್ಲಿದ್ದ ಸಜ್ಜನರು, ಕೌರವರು ದ್ರೌಪದಿಯ ಪ್ರಶ್ನೆಗೆ ಉತ್ತರಿಸಲೇ ಇಲ್ಲ, ಅದು ಖಂಡನೀಯ ಎಂದು ಮಾತನಾಡಿಕೊಂಡರು. ಕೆಲವರು ಧೃತರಾಷ್ಟ್ರನನ್ನು ದೂಷಿಸಿದರು. ಸಭೆಯ ಈ ಗೊಂದಲಗಳ ಮಧ್ಯೆ ಎದ್ದು ನಿಂತ ವಿದುರ ಕೈಯೆತ್ತಿ ಸದ್ದು ಮಾಡದಿರಿ ಎಂದು ಸೂಚಿಸಿದ ನಂತರ ನುಡಿದ: ಗೌರವಾನ್ವಿತರೇ, ದ್ರೌಪದಿಯು ಒಂದು ಪ್ರಶ್ನೆಯನ್ನು ಕೇಳಿದಳು. ಅವಳು ಅನಾಥೆಯಂತೆ ರೋದಿಸುತ್ತಿದ್ದಳು. ಅವಳ ಪ್ರಶ್ನೆಗೆ ಉತ್ತರ ಕೊಡದೆ ಹೋದಲ್ಲಿ ಪರಿಣಾಮ ಮಹಾ ದುರಂತವಾಗುವುದು. ವಿಪತ್ತಿನಲ್ಲಿರುವ ಮನುಷ್ಯನೊಬ್ಬ ಉರಿಯುವ ಅಗ್ನಿಯಂತೆ ಆಸ್ಥಾನವನ್ನು ಪ್ರವೇಶಿಸುತ್ತಾನೆ. ಅವನಿಗೆ ಸಲಹೆ ಸಮಾಧಾನಗಳನ್ನು ನೀಡಬೇಕಾದ್ದು ಆಸ್ಥಾನದ ಕರ್ತವ್ಯ. ಅಪರಿಚಿತನೊಬ್ಬ ತನ್ನ ಧರ್ಮಾಧಾರಿತ ಸ್ವಾತಂತ್ರ್ಯ ಕುರಿತು ಪ್ರಶ್ನಿಸಿದಾಗ ಸಮಾವೇಶಗೊಂಡಿರುವ ಜನರು ಆಸೆ ಕೋಪಗಳನ್ನು ವರ್ಜಿಸಿ ನಿಷ್ಪಕ್ಷಪಾತವಾಗಿ ಉತ್ತರ ಕೊಡಬೇಕು. ನಿಮ್ಮೆಲ್ಲರ ಸಮ್ಮುಖದಲ್ಲಿ ವಿಕರ್ಣ ನಿರ್ಭಯವಾಗಿ ಹಿಂಜರಿಕೆಯಿಲ್ಲದೆ ತನಗೆ ಸರಿಯನ್ನಿಸಿದ್ದನ್ನು ಹೇಳಿದ. ನೀವು ಸಹ ನಿಮಗೆ ಸರಿಯಾದ ಉತ್ತರವೆನಿಸಿದ್ದನ್ನು ತಿಳಿಸಬೇಕು. ನೈತಿಕ ಮಾರ್ಗದರ್ಶನದ ಹೊಣೆ ಹೊತ್ತಿರುವವರು ನೈತಿಕ ವಿಷಯಗಳನ್ನು ಕುರಿತು ಚರ್ಚೆ ನಡೆಯುತ್ತಿರುವ ಸಭೆಯಲ್ಲಿ ಮೌನದಿಂದಿರುವುದು ಸರಿಯಲ್ಲ. ಅಂಥವರಲ್ಲಿ ಸುಳ್ಳು ಹೇಳಿದಾಗ ಸಂಚಯವಾಗುವ ಪಾಪದ ಅರ್ಧದಷ್ಟು ಪಾಪ ಸಂಚಯವಾಗುತ್ತದೆ. ನ್ಯಾಯ ಧರ್ಮಗಳು ತಿಳಿದಿದ್ದು ಸಭೆಯನ್ನು ತಪ್ಪು ಹಾದಿಗೆಳೆದಲ್ಲಿ ಅದು ಸುಳ್ಳು ಹೇಳಿದಷ್ಟೇ ಪಾಪಕರವಾದದ್ದು. ನಾನು ನಿಮಗೊಂದು ಪುರಾಣದ ಕಥೆ ಹೇಳುವೆ. ಪ್ರಹ್ಲಾದ ರಾಕ್ಷಸ ಕುಲದ ಪ್ರಸಿದ್ಧ ದೊರೆ. ಅವನಿಗೆ ವಿರೋಚನ ಎಂಬ ಪುತ್ರನಿದ್ದ. ವಿರೋಚನ ಮತ್ತು ಸುಧನ್ವ ಎಂಬ ವ್ಯಕ್ತಿಯ ನಡುವೆ ಹೆಣ್ಣೊಬ್ಬಳ ವಿಷಯದಲ್ಲಿ ಜಗಳವಾಯಿತು. ಇಬ್ಬರೂ ನಾನೇ ಶ್ರೇಷ್ಠ ಎಂದು ಹೇಳಿಕೊಳ್ಳಲಾರಂಭಿಸಿದರು. ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ವಾದಿಸಿದರು. ತೀರ್ಪಿಗಾಗಿ ಪ್ರಹ್ಲಾದನ ಬಳಿಗೆ ಹೋದರು. ನಮ್ಮಿಬ್ಬರಲ್ಲಿ ಯಾರು ಉತ್ತಮರು? ನೀನು ಸತ್ಯವನ್ನೇ ಹೇಳಬೇಕು ಎಂದರು. ಅವರ ಜಗಳ ಕೇಳಿ ಪ್ರಹ್ಲಾದನಿಗೆ ವಿಸ್ಮಯವಾಯಿತು. ಅವನು ಸುಧನ್ವನತ್ತ ನೋಡಿದನು. ಸುಧನ್ವನ ಮುಖದಲ್ಲಿ ಕೋಪ ಧಗಧಗಿಸುತ್ತಿತ್ತು. ಮಹಾರಾಜ, ನೀನು ಸುಳ್ಳು ಹೇಳಿದರೆ ಅಥವಾ ಮೌನವಾಗುಳಿದರೆ ಇಂದ್ರನು ನಿನ್ನ ತಲೆಯನ್ನು ಸಹಸ್ರ ಹೋಳುಗಳಾಗಿ ಒಡೆಯುವನು ಎಂದು ಸುಧನ್ವ ಅಬ್ಬರಿಸಿದನು.
ಪ್ರಹ್ಲಾದನಿಗೆ ಹೆದರಿಕೆಯಾಯಿತು. ಸಲಹೆ ಕೇಳಲು ಕಶ್ಯಪರ ಬಳಿಗೆ ಹೋದನು. ಅವನು ಕಶ್ಯಪ ಋಷಿಗಳನ್ನು ಕೇಳಿದ, ಪೂಜ್ಯ ಋಷಿಗಳೇ, ಧರ್ಮದಲ್ಲಿ ಬೇರುಗಳನ್ನು ಹೊಂದಿರುವ ಪ್ರಶ್ನೆಗೆ ಉತ್ತರಿಸದೆ ಹೋದರೆ ಅಥವಾ ಸುಳ್ಳು ಉತ್ತರ ಹೇಳಿದರೆ ಏನು ಶಿಕ್ಷೆಯಾಗುತ್ತದೆ? ಕಶ್ಯಪರು ಹೇಳಿದರು, ಪ್ರಹ್ಲಾದ, ಧರ್ಮ ಏನೆಂದು ತಿಳಿದು ಕೋಪ ಅಥವಾ ದುರಾಸೆಗೆ ಹೆದರಿ ಉತ್ತರ ಕೊಡದೆ ಹೋದರೆ ಅಂಥವನು ವರುಣನ 1000 ಸಂಕೋಲೆಗಳಿಂದ ಬಂಧಿಸಲ್ಪಡುವನು. ಅವನು ಸಂದಿಗ್ಧ ಉತ್ತರ ಕೊಟ್ಟರೂ ಇದೇ ಶಿಕ್ಷೆಗೆ ಗುರಿಯಾಗುವನು ಎಂದು ನುಡಿದ ಕಶ್ಯಪರು ಧರ್ಮ ಸೂಕ್ಷ್ಮಗಳನ್ನು ವಿವರಿಸಿದರು. ಅನಂತರ ಪ್ರಹ್ಲಾದ ತನ್ನ ಮಗನಿಗೆ ಹೇಳಿದ, ನೋಡು ವಿರೋಚನ, ಸುಧನ್ವನ ತಂದೆ ಅಂಗೀರಸ ನನಗಿಂತ ಶ್ರೇಷ್ಠನು. ಹೀಗಾಗಿ ಸುಧನ್ವನು ಶ್ರೇಷ್ಠ. ಈಗ ನಿನ್ನ ಜೀವ ಸುಧನ್ವನ ಕೈಯಲ್ಲಿದೆ. ಸುಧನ್ವನಿಗೆ ಅಪಾರ ಸಂತೋಷವಾಯಿತು. ಅವನು ನುಡಿದ, ಪ್ರಹ್ಲಾದ, ಪುತ್ರ ವ್ಯಾಮೋಹ ನ್ಯಾಯವನ್ನು ಮಸುಕು ಮಾಡದಂತೆ ಎಚ್ಚರ ವಹಿಸಿದವನು ನೀನು. ನಾನು ನಿನ್ನ ಮಗನನ್ನು ಸ್ವತಂತ್ರವಾಗಿ ಬದುಕಲು ಬಿಡುತ್ತೇನೆ. ಅವನು 100 ವರ್ಷಗಳ ಕಾಲ ಬದುಕುತ್ತಾನೆ. ಕೇಳಿದಿರಾ ಮಹಾರಾಜರುಗಳೇ, ಇನ್ನಾದರೂ ದ್ರೌಪದಿಯ ಪ್ರಶ್ನೆಗೆ ಉತ್ತರಿಸಿ. ಹೀಗೆ ಆಗ್ರಹಪೂರ್ವಕವಾಗಿ ಕೇಳಿದಾಗಲೂ ಒಬ್ಬನೇ ಒಬ್ಬ ರಾಜನು ಉತ್ತರಿಸಲಿಲ್ಲ. ದುರಹಂಕಾರಿ ಕರ್ಣ ಸೊಕ್ಕಿನಿಂದ ಹೇಳಿದ, ದುಶ್ಯಾಸನ, ಈ ಸೇವಕಿಯನ್ನು ದಾಸಿಯರ ವಾಸ ಸಮುಚ್ಚಯಕ್ಕೆ ಕರೆದುಕೊಂಡು ಹೋಗು. ದುಶ್ಯಾಸನ ಎದ್ದು ನಿಂತು ಸಭಿಕರ ಹಾಗೂ ಪಾಂಡವರ ಎದುರೇ ದ್ರೌಪದಿಯನ್ನು ಹಿಡಿದುಕೊಂಡು ಎಳೆಯಲಾರಂಭಿಸಿದ. ಈ ಅವಮಾನ ಯಾತನೆಗಳನ್ನು ತುಟಿ ಕಚ್ಚಿ ಸಹಿಸಿಕೊಂಡ ದ್ರೌಪದಿ ಹೇಳಿದಳು, ನಿಮ್ಮನ್ನೆಲ್ಲ ಕಂಡ ಕೂಡಲೇ ಮಾಡಬೇಕಾದ ಕರ್ತವ್ಯವೊಂದನ್ನು ನಾನು ಮಾಡಿಲ್ಲ. ಈ ದುರುಳನಿಂದಾಗಿ ನಾನು ಮನೋಬೇಗುದಿಯಲ್ಲಿದ್ದೆ. ನಾನೀಗ ಕುರುವಂಶದ ಮಹನೀಯರಿಗೆಲ್ಲ ಗೌರವಪೂರ್ವಕವಾಗಿ ನಮಸ್ಕರಿಸುವೆ. ಇದು ನನ್ನ ಮೊದಲ ಕರ್ತವ್ಯವಾಗಿತ್ತು. ಆದರೆ ನಾನು ಈ ಕರ್ತವ್ಯದಲ್ಲಿ ವಿಫಲಳಾಗಿಲ್ಲ. ದುಶ್ಯಾಸನ ಮತ್ತೆ ಅವಳನ್ನು ಹಿಡಿದು ಎಳೆದ. ಎಳೆದ ರಭಸಕ್ಕೆ ದ್ರೌಪದಿ ಮುಗ್ಗರಿಸಿ ಕೆಳಕ್ಕೆ ಬಿದ್ದಳು. ಗದ್ಗದಿತ ದನಿಯಲ್ಲಿ ಅವಳು ಆಸ್ಥಾನಕ್ಕೆ ಮನವಿ ಮಾಡಿಕೊಂಡಳು. ನನ್ನ ಸ್ವಯಂವರದ ಕಾಲದಲ್ಲಿ ಮಾತ್ರ ರಾಜ ಮಹಾರಾಜರು ತುಂಬಿದ್ದ ಸಭೆಯನ್ನು ನಾನು ಪ್ರವೇಶಿಸಿದ್ದೆ. ಅನಂತರ ಯಾರೊಬ್ಬರೂ ನನ್ನನ್ನು ಕಣ್ಣೆತ್ತಿ ನೋಡಿರಲಿಲ್ಲ. ಆದರೆ ಇಂದು ಈ ರಾಜಾಸ್ಥಾನಕ್ಕೆ ನನ್ನನ್ನು ಎಳೆದು ತರಲಾಗಿದೆ. ರಾಣಿವಾಸದ ಅರಮನೆಯಲ್ಲಿ ಯಾರ ಮೇಲೆ ಗಾಳಿ ಬೆಳಕುಗಳ ದೃಷ್ಟಿ ಬೀಳುವುದಿಲ್ಲವೋ ಅಂಥವಳನ್ನು ಇಂದು ಸಾರ್ವಜನಿಕರೆದುರು ಪ್ರದರ್ಶಿಸಲು ಇಲ್ಲಿಗೆ ಎಳೆದು ತರಲಾಗಿದೆ. ಗಾಳಿಯೂ ಸಹ ನನ್ನನ್ನು ಸ್ಪರ್ಶಿಸಲು ಪಾಂಡವರು ಬಿಡುತ್ತಿರಲಿಲ್ಲ. ಆದರೆ ಈ ಕೇಡಿಗ ನನ್ನನ್ನು ಇಲ್ಲಿಗೆ ಎಳೆದು ತಂದು ಮೃಗಕ್ಕಿಂತಲೂ ಕೀಳಾಗಿ ಕಾಣುತ್ತಿರುವಾಗ ಅದೇ ಪಾಂಡವರು ಮೌನದಿಂದ ಇದ್ದಾರೆ. ಇಂಥ ಅಯೋಗ್ಯ ಶಿಕ್ಷೆಗೆ ಅನರ್ಹಳಾದ ನಾನು ಕುರುವಂಶದ ಮಗಳು, ಸೊಸೆ. ಆದಾಗ್ಯೂ ಎಲ್ಲ ಹಿರಿಯರು ಮೌನ ಪ್ರೇಕ್ಷಕರಾಗಿ ಕುಳಿತಿದ್ದಾರೆ. ಸತ್ಯ ಧರ್ಮಗಳನ್ನು ಎತ್ತಿ ಹಿಡಿದ ಕೀರ್ತಿಗೆ ಪಾತ್ರರಾದ ಇವರ ಧರ್ಮಪ್ರಜ್ಞೆ, ಧರ್ಮನಿಷ್ಠೆ ಎಲ್ಲಿ ಹೋಯಿತು? ಕಾಲಾತೀತವಾದ ಧರ್ಮವನ್ನು ಈ ಆಸ್ಥಾನದಲ್ಲಿ ಇಂದು ಅಳಿಸಿಹಾಕಲಾಗಿದೆ. ಇಲ್ಲವಾದಲ್ಲಿ ಪಾಂಡವರ ಪತ್ನಿಯಾದ, ಧೃಷ್ಟದ್ಯುಮ್ನನ ಸೋದರಿಯಾದ, ವಾಸುದೇವನ ಸಂಗಾತಿಯಾದ ನನ್ನನ್ನು ಈ ಖಳ ಹೀಗೆ ಈ ಸಭೆಗೆ ಎಳೆದು ತರುವುದು ಹೇಗೆ ಸಾಧ್ಯವಾಗುತ್ತಿತ್ತು? ಕುರುವಂಶದ ದೊರೆಗಳೇ, ತೀರ್ಮಾನಿಸಿ. ನಾನು ದಾಸಿಯೇ, ನಿಮ್ಮ ತೀರ್ಪಿಗೆ ನಾನು ಬದ್ಧಳು. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.